ಹಾಯ್, ನಮಸ್ತೆ ಎಲ್ಲರಿಗೂ. Athmashree YouTube ಚಾನಲ್ಗೆ ಸ್ವಾಗತ. ಈ ದಿನ ಲಾಲ್ ಬಾಗ್ ಸಸ್ಯ ತೋಟದಲ್ಲಿ ಒಂದು ವಿಶೇಷವಾಗಿ ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತಾದ ಒಂದು ವಿಶೇಷ ಫಲ ಪುಷ್ಪ ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. ನೋಡಿ, ಅದ್ಭುತವಾದ ಈ ಕಲಾಕೃತಿಯನ್ನ ಬರೀ ಪುಷ್ಪಗಳಿಂದ ಅಲಂಕೃತಗೊಳಿಸಿ ಮಾಡಲಾಗಿದೆ. ರಾಜ್ಯಾದ್ಯಂತ ಅನೇಕ ಜನ ಬಂದು ಇದನ್ನ ನೋಡ್ತಿದ್ದಾರೆ. ಕಳೆದ ಬಾರಿ ಬಸವಣ್ಣನವರ ಒಂದು ಪ್ರತಿಮೆಯನ್ನ ಮಾಡಲಾಗಿತ್ತು. ಈ ಬಾರಿ ವಿಶೇಷ ಅಂತಂದ್ರೆ ಭಾರತ ಸಂವಿಧಾನ ಶಿಲ್ಪಿಗೆ ಒಂದು ಗೌರವ ನೀಡುವ ಸಲುವಾಗಿ ಲಾಲ್ಬಾಗ್ನಲ್ಲಿ ಸ್ವಾತಂತ್ರ್ಯೋತ್ಸವ ಸಂಭ್ರಮದ ಸಲುವಾಗಿ ಇದನ್ನು ಮಾಡಲಾಗಿದೆ. ಬನ್ನಿ ಸ್ನೇಹಿತರೆ, ನೋಡೋಣ. ಘನತೆವೆತ್ತ ಭಾರತದ ಸಂವಿಧಾನಕ್ಕೆ ಒಂದು ಗೌರವಪೂರ್ವಕವಾಗಿ ಆಗಸ್ಟ್ 15ರ ಸ್ವಾತಂತ್ರ್ಯೋತ್ಸವ ಸಂಭ್ರಮದ ಸಲುವಾಗಿ ಈ ಬಾರಿ ಲಾಲ್ಬಾಗ್ನಲ್ಲಿ ಸಂಸತ್ ಭವನ ಮತ್ತು ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅನಾವರಣಗೊಳಿಸುವ ಮೂಲಕ ಭಾರತ ದೇಶದ ಘನತೆವೆತ್ತ ಪ್ರತಿನಿಧಿಯಾದ ಬಾಬಾ ಸಾಹೇಬ್ ಅವರಿಗೆ ಗೌರವವನ್ನು ಸೂಚಿಸಲಾಗಿದೆ. ಇದರೊಂದಿಗೆ ಅನೇಕ ಬಗೆಯ ಬಾಬಾ ಸಾಹೇಬ್ ಅವರ ಜೀವನ ಕುರಿತಾದಂತಹ ಭಿತ್ತಿಪತ್ರಗಳನ್ನು ಸಹ ಇಲ್ಲಿ ಅಂಟಿಸಲಾಗಿದೆ ಮತ್ತು ಸಾವಿರಾರು ನಮೂನೆಯ ಫಲಪುಷ್ಪಗಳ ಪ್ರದರ್ಶನ ಸಹ ಇಲ್ಲಿದೆ. ಅದನ್ನೆಲ್ಲ ತಾವು ನೋಡ್ಬೋದಾಗಿದೆ. ಮತ್ತು ಶಾಂತಿಯ ಸಂಕೇತವಾದ ಭಗವಾನ್ ಬುದ್ಧನ ಪ್ರತಿಮೆಯನ್ನು ಕೂಡ ಇಲ್ಲಿ ಸ್ಥಾಪಿಸಲಾಗಿದೆ. ಬಾಬಾ ಸಾಹೇಬರವರು ಕೊನೆಯ ದಿನಗಳಲ್ಲಿ ತಾವು ಬೌದ್ಧ ಧರ್ಮಕ್ಕೆ ಮತಾಂತರ ಆಗಿದ್ದನ್ನು ಇಲ್ಲಿ ಸ್ಮರಿಸಬಹುದಾಗಿದೆ. ಒಂದು ಅದ್ಭುತವಾದ ಕಲಾಕೃತಿಯನ್ನು ಪುಷ್ಪಗಳಿಂದ ಅಲಂಕರಿಸಿ ಮಾಡಿರುವ ಸಂಸತ್ ಭವನವನ್ನು ನೋಡೋದೇ ಒಂದು ಚಂದ. ಒಂದು ವಿಶೇಷವಾದ ಮಂಟಪದಲ್ಲಿ ಬಾಬಾ ಸಾಹೇಬ್ ಅವರನ್ನ ಕೂರಿಸಿ ಫಲ ಪುಷ್ಪಗಳಿಂದ ಇದನ್ನು ಅಲಂಕರಿಸಲಾಗಿದೆ. ಇದು ರಾಮ್ಜಿ ಸತ್ಪಾಲ್ ಮತ್ತು ಶ್ರೀಮತಿ ಭೀಮಾಬಾಯಿ ಅಂಬೇಡ್ಕರ್ ಅವರ ತಂದೆ ತಾಯಿಗಳ ಪುತ್ಥಳಿಯನ್ನು ಇಲ್ಲಿ ನಿರ್ಮಿಸಲಾಗಿದೆ.
17ರಲ್ಲಿ 13 ಸ್ಥಾನ ಗೆಲುವು, ಈ ಥರ ಎಲ್ಲ ಇದೆ. ಹೋದ್ರೆ.
ಸಾಧನೆಯ ಹಾದಿಯನ್ನ ಬಾಬಾ ಸಾಹೇಬ್ ಅವರ ಕುರಿತಾದ ಜೀವನ ಚರಿತ್ರೆಯನ್ನು ಸಹ ಇಲ್ಲಿ ಬಿಂಬಿಸಲಾಗಿದೆ. ತಮಗೆ ಬಿಡುವಿದ್ರೆ ಒಂದು ಲಾಲ್ಬಾಗ್ನಲ್ಲಿ ಈ ಒಂದು ಪುಷ್ಪಾಲಂಕೃತವಾದ ಸಂಸತ್ ಭವನವನ್ನು ಮತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ಕಣ್ತುಂಬಬಹುದು. ನಮ್ಮ Athmashree channel ಮೂಲಕ ನಿಮಗಾಗಿ ಈ ಒಂದು ವಿಶೇಷವಾದ ವಿಡಿಯೋವನ್ನು ಮಾಡಿ ತಲುಪಿಸಲಾಗ್ತಾ ಇದೆ ಸ್ನೇಹಿತರೆ.
ಭಾರತ ಸ್ವಾತಂತ್ರ್ಯ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರ ಒಂದು ಎಲ್ಲರ ಚಿತ್ರಗಳು ಇಲ್ಲಿದೆ. ಅದರೊಂದಿಗೆ ಅವರ ಇಡೀ ಜೀವನ ಚರಿತ್ರೆಯ ಹಲವಾರು ಮಗ್ಗುಲುಗಳನ್ನು ಇಲ್ಲಿ ಕ್ರಮವಾಗಿ ಇಸವಿ ಸಮೇತ, ದಿನಾಂಕದ ಸಮೇತ ನಮೂದಿಸಲಾಗಿದೆ. ಒಂದು ಪುಸ್ತಕವನ್ನು ಓದಿದಂತಹ ಅನುಭವ ನಿಮಗೆ ಇದನ್ನು ನೋಡಿದಾಗುತ್ತೆ. ಸಸ್ಯ ಕಾಶಿ ಅಂತ ಲಾಲ್ಬಾಗ್ನ ಕರೀತಾರೆ. ಅದು ನಿಜವಾಗ್ಲೂ ಬಾಬಾ ಸಾಹೇಬರ ಅನೇಕ ಭಾವಚಿತ್ರಗಳು, ಹಳೆಯ ಫೋಟೋಗಳು, ಅವರ ಕುಟುಂಬದ ಚಿತ್ರಗಳು, ಹೀಗೆ ಅನೇಕ ನಮೂನೆಗಳನ್ನು ನೀವು ಇಲ್ಲಿ ನೋಡ್ಬೋದಾಗಿದೆ.
வாயில கை வச்சேன்னா நான்
ಮತ್ತೊಂದು ವಿಶೇಷ ಅಂದರೆ ಇಲ್ಲಿ ಒಂದು ಮೈಕನ್ನು ಇಡಲಾಗಿದೆ. ಬಾಬಾ ಸಾಹೇಬ್ ಅವರು ಮಾತಾಡಿರ್ತಕ್ಕಂತಹ ಆ ಧ್ವನಿ ಮುದ್ರಣವನ್ನು ಇಲ್ಲಿ ಪ್ರಸಾರ ಮಾಡಲಾಗ್ತಿದೆ. ಅವರ ಧ್ವನಿಯನ್ನು ಸಹ ಇಲ್ಲಿ ಕೇಳಬಹುದು ತಾವುಗಳು. ಬಹಳ ಅದ್ಭುತವಾದಂತಹ ವಿನ್ಯಾಸ.